ಆ ಘಟನೆದಾಗ ನೊಂದ್ಕೊಳ್ಳಾರ್ದೇನೆ ಮತ್ತ ಆ ನೋವನ್ನೇ ಒಂದು ಸವಾಲಾಗಿ ತಗೊಂಡು ಅವರು ಮತ್ತೀ ಸಮಾಜದಲ್ಲಿ ಮಾಸ್ಟರ್ ಮೈಂಡ್ ಅಂತ ಎಲ್ಲರಿಗೂ ಟ್ರೈನಿಂಗ್ ಕೊಡ್ತಕ್ಕಂಥ ಕಾರ್ಯ ನಮ್ಮ ಶ್ರೀದೇವಿ ಮಾಡ್ತಾ ಇದ್ದಾಳೆ. ಅದಕ್ಕೆ ಬಹಳ ಅದ್ಭುತವಾದಂತ ಅನುಭವವನ್ನು ನೀಡಿದ್ರು. ಅದಕ್ಕೆ ನಾ ಮೊನ್ನೆ ಫೋನ್ ಮಾಡಿದೆ ಅಣ್ಣೋರೆಲ್ಲ ಬಂದಾಗ. ಅದಕ್ಕೆ ನಾ ಹೇಳ್ದೆ, ಜಗತ್ತಿನಲ್ಲಿ ಅದ್ಭುತ ಮೈಂಡ್ ಆ ಪರಮಾತ್ಮ ಎಲ್ಲ ಕಡೆಗೆ ತುಂಬಿ ತುಳುಕಿದಾನ. ಪರಮಾತ್ಮ ಎಲ್ಲದನ ಪರಮಾತ್ಮ ಎಲ್ಲಾ ಕಡೆ ಓತಪ್ರೋತವಾಗಿ ತುಂಬಿ ತುಳುಕಿದಾನ. ಅದರಲ್ಲಿ ಮನುಷ್ಯನಲ್ಲಿ ಅವನು ಹೆಚ್ಚಿನ ಒಂದು ಶಕ್ತಿ ಬಂದದಂತ್ರಿ ಯಾರ್ದಿ ಪರಮಾತ್ಮ. ಆ ಒಳಗ ಯಾವ ರೂಪದಲ್ಲಿ ಅದನ್ನ ಪರಮಾತ್ಮ ಮನುಷ್ಯಗೆ ಅಂತಂದ್ರೆ ಅರಿವಿನ ರೂಪದಲ್ಲಿ ಅದ ಅಂತ. ಅದಕ್ಕೆ ಮ್ಯಾನ್ is mind ಅಂತಾರ್ರಿ, ಮನುಷ್ಯ ಅಂದ್ರೆ ಮೈಂಡ್. ಅದಕ್ಕೆ ಬಸವಣ್ಣನವರು ಅರಿವು ಅಂತ ಅಲ್ಲಿ ಕರೆದಿದ್ದಾರೆ. ಅದಕ್ಕೆ ಅಂತ ಒಂದು ಅರಿವನ್ನು ನೀ ಜಾಗೃತ ಮಾಡ್ಕೊಲಿಕ್ಕೆ ಕೊಟ್ಟವ್ರು ಯಾರು ಬಸವಣ್ಣವ್ರು ಅಂದ್ರೆ ಇಷ್ಟಲಿಂಗವನ್ನು ಅವ್ರು ಕೊಟ್ಟರು. ಅಂತ ಇಷ್ಟಲಿಂಗ ಸಾಧನೆ ಮಾಡಿ ನಿಮ್ಮ ಮೈಂಡ್ ಜಾಗ್ರತೆ ಮಾಡ್ಕೊ ಅಂತ ಗುರು ಬಸವಣ್ಣನವರು ಹೇಳಿದ್ದಾರೆ. ಅದಕ್ಕೆ ನಾನು ಕೂಡ ಶ್ರೀದೇವಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಏನಂದ್ರೆ ಮಹಾದೇವಿ ಬಲ್ಲ ಅಂತ ಒಂದು ಶಕ್ತಿ ಬಂತಲ್ಲ, ತನ್ನ ಪತಿ ಲಿಂಗೈಕ್ಯ ಆದ್ರೂ ಕೂಡ ಆ ಪತಿ ಲಿಂಗೈಕ್ಯ ಆಗಿದ್ದು ಆ, ಆ ಬಾಡಿ ಹಿಂಗ್ ಕೂಡ್ಸಿ ಗಾಡಿ ಕೂಡ್ಸಿ ಅಗಿ ಅಗ ಅಗದುಳ್ರಿ, ಕುಣಿ ತೋಡ್ದಳು. ಮಗ ಲಿಂಗಣ್ಣ ಬಂದು ಏನ್ ಮಾಡ್ತಾ ಇದ್ದಿ ಅಂತಂದ್ರೆ ನಿಮ್ಮ ಅಪ್ಪಗ್ ಮೀಸಲು ನೀರ್ ಬೇಕಂತ ಅದಕ್ ಬಾವಿ ತೋಡ್ಲತ್ತಿದಿ ಅಂದುಳ್ರಿ ಈಕಿ. ಯಾರು ಮಹೇಶ್ ಡಯಸ್ ತೆಗಿಬಿಟ್ಟ ಕಡ್ಸ ಬೇಗ. ಅದಕ್ಕ ಮೀಸಲು ನೀರ್ ಬೇಕು ಅಂತ ನಿಮ್ಮ ಅಪ್ಪನಿಗೆ ಬೇಕಂತ ಅದಕ್ ಬಾವಿ ತೋಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಅಲ್ಲಿ ಹೇಳ್ದಳ್ರಿ. ಅವಾಗ ಅಪ್ಪನ ಕಡೆ ನೋಡ್ರಿ ಹಿಂಗ್ ಬಿಮ್ ಅಂತ ಕುಂತಿದ್ದಾನ. ಯಾರು? ಮಾದರ್ಸ ಮಾ ಮಾದಣ್ಣ. ಅವಾಗ ಅಪ್ಪಗ್ ಮಾತಾಡ್ಸ್ರು ಮಾತಾಡಲ್ಲ ಅಪ್ಪ, ಏನಾಗ್ಯದ? ಅವು ಇದ್ರ ಹಿಂಗ ಅಗಲತ್ತಾಳ, ಅಪ್ಪ ಇದ್ರ ಹಿಂಗ್ ಕುಂತಾನ. ಓಡೋದ್ರಿ ಯಾರು? ಲಿಂಗಣ್ಣ ಓಡ್ ಹೋಗಿ ಸಕಲೇಶ್ ಮಾದರ ಹಸ್ತ್ರ ಹಿಂಗ ಹಿಂಗೆಲ್ಲ ಆಗ್ಯದ ಅಂತ ತಿಳ್ಕೊಂಡು ಎಲ್ಲ ಹೇಳಿದಾಗ ಆಗ ಅವ್ರು ಬಂದು ಅಲ್ಲಿ ಏನ್ ಹೇಳ್ತಾರಂದ್ರ, ಏಳೇಳು ಮಾದಣ್ಣ ಕಾಯಕಕ್ಕೆ ಹೊತ್ತಾಯಿತು ಏಳು ಮಾದಣ್ಣ ಅಂತ ತಿಳ್ಕೊಂಡು ಹೇಳಿದಾಗ ಹೆಂಗ್ ಮಲಗಿದಾರೋ ಹಂಗೆ ಎದ್ದು ನಿಂತರಂತ್ರಿ. ಯಾರು ಅಂದ್ರೆ ಮಾದಣ್ಣನವರು. ಅಂತ ಒಂದು ಮಹಾದೇವಿ ಬಲ ಆ ಕೆಚ್ಚು ಶಕ್ತಿ ಬರ್ಲಿಕ್ಕೆ ಕಾರಣ ಅಂತಂದ್ರೆ ಅದು ಇಷ್ಟಲಿಂಗದ ಸಾಧನೆ, ಶರಣರ ಸಂಘ. ಅದಕ್ಕಂತ ಒಂದು ಸಾಧನೆ, ಆ ಸ-, ಸಂಘ ಬೆಳೆಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ರೀ. ಅದಕ್ಕ ಈಗ ನಮ್ಮ ಸುವರ್ಣ ಪ್ರಶ್ನೆ ಮಾಡಿದ್ರು ನೋಡ್ರಿ, ಏನಂದ್ರ ನೀವು ಮಾದಣ್ಣವ್ರು ಬರೀ ಹೂಗಾರ್ ಮಾದಣ್ಣ ನಿಮ್ ಕುಲಕ್ಕಷ್ಟೇ ಅಲ್ಲ, ನಾವೆಲ್ಲರೂ ಬಸವ ಕುಲದವ್ರು ಇದ್ದೀವ್ರಿ. ಇದು ನೆನ್ಪಿಟ್ಕೋಬೇಕು, ನಾವೆಲ್ಲರೂ ಬಸವ ಕುಲದವ್ರು, ನಾವೆಲ್ಲರೂ ಒಂದೇ. ಆ ಹನ್ನೆರಡನೇ ಶತಮಾನದ ಶರಣರು ಆಗಿರ್ತಕ್ಕಂಥವ್ರು ಎಲ್ಲರೂ ಒಂದು ಹೂಮಾಲೆ ಇದ್ದಂಗ. ಆ ಹೂಮಾಲೆ ಸರ ಎಲ್ಲರದು ಪೇರೆಂಟ್ಸ್ ನಾವು ಹಾಕೊಂಡಂದ್ರೆ ಎಷ್ಟು ಚಲೋ ಅನಿಸ್ತದ ನೋಡ್ರಿ. ಹಾಗೆ ನಾವೆಲ್ಲರೂ ಕೂಡ ಆ ಶರಣ ಪರಂಪರೆಯ ಮಕ್ಕಳಿದ್ದೀವಿ. ಆ ತತ್ವದ ಸಿದ್ಧಾಂತಗಳನ್ನ ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡು ಹೋಗ್ಬೇಕಾಗ್ಯದ. ನಮ್ ನಮ್ ಕಾಯಕಗಳು ನಾವು ಮಾಡೋಣ, ಆದ್ರೆ ಆ ಒಂದು ಪರಂಪರೆ ನಮ್ದು ಯಾವ್ದದಂದ್ರೆ ಹನ್ನೆರಡನೇ ಶತಮಾನದ ಶರಣರ ಪರಂಪರೆ ನಮ್ದಿದೆ. ಆ ಪರಂಪರೆಯಲ್ಲಿ ನಾವೆಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ಅದರಲ್ಲಿ ಎಲ್ಲರಿಗೂ ಹೆಣ್ಮಕ್ಳಿಗೆ ಮುಂದ್ ತರಬೇಕು ಅಂತಕ್ಕಂತ ಒಂದು ಕಾರ್ಯ ನಮ್ಮ ಬಸವ ಸೇವಾ ಪ್ರತಿಷ್ಠಾನದ ಅದ ರೀ. ನಮ್ಮ ಅಣ್ಣವ್ರು ಈಗ ಮಾತಾಡಿದ್ರಲ್ಲ, ರೇವಣ ಸಿದ್ದಪ್ಪ ಚಿಟ್ಕುಪ್ಪ ಅಣ್ಣವ್ರು, ಬಸವ ಸೇವಾ ಪ್ರತಿಷ್ಠಾನ ನೋಡ್ರಿ, ಅಕ್ಕೋರ್ ಜೈಲಿಗೆ ಬಂದವ್ರು ಭೇಟಿ ಆಗ್ಲಿಕ್ಕೆ ಅಲ್ಲ, ಪ್ರತಿ ತಿಂಗಳ ಚಿಟಗುಪ್ಪಕ್ ನಾವು ಹೋಗ್ತಿದ್ದೇವೆ, ಇಬ್ರು ಕೂಡ ಹೋಗ್ತೀವಿ. ಎಲ್ಲ ಮುಸ್ತಲಿಗೆ ಹೋಗ್ತಿದ್ದೇವು, ಚಿಟಗುಪ್ಪಕ್ ಹೋಗ್ತಿದ್ದೇವು, ಹುಮ್ನಾಬಾದ್ ಹೋಗ್ತಿದ್ದೇವು. ಪ್ರ ಮೂವತ್ ದಿನ ಮೂವತ್ ಹಳ್ಳಿಗಳಿಗೆ ನಾವು ಓಡಾಡಿದೆವು. ಅವಾಗ ಇನ್ನ ಬಸ್ ಇತ್ರ ನಮ್ಮಲ್ಲಿ ಏನ್ ಕಾರ್ ಇದ್ದಿಲ್ಲೇನಿಲ್ಲ. ಅದಕ್ಕ ಹೆಣ್ಣು ಮಕ್ಕಳಿಗೆ ಮುಂದ್ ತರ್ಬೇಕಂತಕ್ಕಂಥ ಉದ್ದೇಶ ಯಾವ್ದದಂದ್ರ ಬಸವ ಸೇವಾ ಪ್ರತಿಷ್ಠಾನದ. ಅದಕ್ಕೆ ಈಗೆಲ್ಲ ನೀಲಮ್ಮನ ಬಳಗದವ್ರು ಎಷ್ಟು ಜನ ತಯಾರಾಗಿದಾರ ಅಂದ್ರೆ ನಮ್ಗೆ ಬಹಳ ಸಂತೋಷ ಅನಿಸ್ತದ್ರಿ. ಅದಕ್ಕ ಈ ಒಂದು ಹೂಗಾರ ಮಹಾದೇವಿ ಮಾದಣ್ಣ ಒಂದು ಸಮಾಜದಿಂದನೂ ಕೂಡ ಈ ಒಂದು ಹೆಣ್ಣು ಮಕ್ಕಳ ಒಂದು ಸಂಘಟನೆ ಆಗ್ಬೇಕು, ಅವ್ರನ್ನೂ ಕೂಡ ಈ ನೀಲಮ್ಮನ ಬಳಗದಲ್ಲಿ ಜಾಯಿನ್ ಆಗ್ಬೇಕು, ಪ್ರತಿ ಹುಣ್ಣಿಮೆಗೆ ಬರ್ಬೇಕು, ಪ್ರಾರ್ಥನೆಗೆ ಬರ್ಬೇಕು. ಅವರೆಲ್ಲರೂ ಸಂಕಲನೆ ಸ್ವಾಗತ. ಶ್ರೀದೇವ ಒಬ್ಬಕಿನೇ ಅಲ್ರಿ, ನಮ್ಮ ರತ್ನಾಕಲ ಅವ್ರು ಮಾತಾಡ್ಬೇಕು, ಮತ್ತ ಅವ್ರು ಸ್ವಾಗತ ಮಾಡ್ಯಾರಲ್ಲ ನಮ್ಮ ಎಚ್ ಎಂ ಆರ್ ಮುಖ್ಯಸ್ಥರು, ಅವರು ಎಲ್ಲರೂ ಅಕ್ಕೋರು, ಎಲ್ಲರೂ ಈ ಹೆಣ್ ಮಹಿಳೆಯರು. ಯಾಕೆ ಮಹಿಳೆಯರು ಮುಂದ್ ಬರ್ಬೇಕು ಅಣ್ಣಾರೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಯಾಕಂದ್ರೆ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅದಲ್ಲ, ಯಾವ್ದು ಸರ್ಕಾರ ಘೋಷಣೆ ಸುಮ್ ಇಟ್ಟಿಲ್ರಿ, ಎಲ್ಲ ಅಧ್ಯಯನ ಮಾಡಿ ಇಟ್ಟಾರ, ಇಟ್ಟಾರ ಇಲ್ಲ. ಮತ್ ಹೆಣ್ಮಕ್ಳ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಯಾರ್ ಹೊಟ್ಟೆಗೆ ಹುಡ್ತಾರ? ತಾಯಿ ಹೊಟ್ಟೆಗೆ ಹುಡ್ತಾರ. ಆ ತಾಯಿ ಜ್ಞಾನ ತಗೊಂಡ್ ಬರ್ತದ್ರಿ ಮಗು, ಗಂಡಿರ್ಲಿ ಹೆಣ್ಣಿರ್ಲಿ. ತಂದೆ ಜ್ಞಾನ ಇಲ್ಲ, ಹುಟ್ಟಿದ ತಂದೆದ ವರ್ತನೆ ಬರ್ತದ್ರಿ. ಅದಕ್ಕ ತಾಯಿ ಜ್ಞಾನ ತಗೋತದ. ಒಂಬತ್ ತಿಂಗಳು ಹೊಟ್ಟೆಗಿಟ್ಟು ಮೊಲೆ ಹಾಲು ಕುಡ್ದು ತೊಡಿ ಮ್ಯಾಗ ಸಂಸ್ಕೃತಿ ಬೆಳೀತದ. ಇದೆಲ್ಲ ಕಲಿಸ್ಬೇಕಾದ್ರೆ ಹೆಣ್ಮಕ್ಳು ಹುಷಾರಿರ್ಬೇಕಿಲ್ರಿ, ಹೆಣ್ಮಕ್ಳು ಎಲ್ಲಾ ರೀತಿಯಿಂದ ಜ್ಞಾನ ಪಡ್ಕೊಳ್ಬೇಕಿಲ್ಲ. ಅದಕ್ಕ ಅಂತ ಒಂದು ಭಾವ ಹೆಣ್ಮಕ್ಳು ಬಲ್ಲಿ ಬರ್ಬೇಕು, ಅವ್ರು ನಿರ್ಭಯರಾಗ್ಬೇಕು, ನಿರ್ಭಯತ್ವ ಇರ್ಬೇಕ್ರಿ, ಅವ್ರ ಉದ್ದಟತನ ಇರಬಾರ್ದು, ಹೌದಿಲ್ಲ? ಅದಕ್ಕ ಸದುವಿನಯತೆ ನಮ್ಮಲ್ಲಿ ಬರ್ಬೇಕು, ನೀತಿ ಇರ್ಬೇಕು, ಆದ್ರೆ ಉದ್ದಟತನ ನಮ್ಮಲ್ಲಿ ಇರಬಾರ್ದು. ಅಂತ ಒಂದು ಜಾಗೃತಿ ಮಹಿಳೆಯಲ್ಲಿ ಬರ್ಬೇಕು. ಅದಕ್ಕ ಆ ಜವಾಬ್ದಾರಿ ನಾವು ಶ್ರೀದೇವಿ ಮತ್ತ ನಮ್ಮ ಅವರು ಯಾರದಾರ ಸ್ವ ರಾಜೇಶ್ವರಿ, ಲಲಿತಾ, ರತ್ನಾಕಲ ಇವರೆಲ್ಲರೂ ಇವತ್ತು ವೇದಿಕೆ ಮೇಲೆ ಕುಂತಾರ್ರಿ. ಇಂಥ ನೂರಾರು ಇಲ್ಲಿ ಎರಡ್ ನೂರ್ ಮಹಿಳೆಯರ ಮನೆಗಳವ ಬೀದರ್ದಾಗ ಅಂತಂದ್ರ ಊರ ಎಷ್ಟು ಮಹಿಳೆಯರ ಅಷ್ಟು ಮಹಿಳೆಯರು ಈ ರೀತಿಯಾಗಿರ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥ ಸಾಮರ್ಥ್ಯ ಬೆಳೆಸ್ಬೇಕು. ಆ ಜವಾಬ್ದಾರಿ ಇವ್ರು ನಾಲ್ಕು ಮಂದಿ ನಾವು ಕೊಡ್ತಾ ಇದೀವಿ. ಅದ್ರಾಗ ನಮ್ಗೆ ಸೇರ್ಸ್ಕೋಬೇಕು. ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ, ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವ ನಮ್ಮಲ್ಲಿ ಬರೋಣ. ನಾವ್ ಈ ಒಂದು ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡೋದಂದ್ರೆ ಇದು ನೀತಿಯುಕ್ತವಾಗಿರ್ತಕ್ಕಂಥ ರಾಜ್ಯ ನಿರ್ಮಾಣ ಮಾಡೋದದ. ಅದಕ್ಕೆ ಅಂತ ಕಾರ್ಯದಲ್ಲಿ ನೀವೆಲ್ಲ ತೊಡಸ್ಕೊಳ್ಬೇಕು ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮಗೆಲ್ಲ ನಮ್ಮ ರತ್ನಕಲಾ ಅಕ್ಕೋರಿಗೂ, ಶ್ರೀದೇವಿ ಹೂಗಾರ್ ಅವರಿಗೂ, ರಾಜೇಶ್ವರಿ ಅವರಿಗೂ, ಲಲಿತಾ ಅವರಿಗೂ ನಾನು ಅನಂತ ಅನಂತ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತೀನಿ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ನಾವು ನೀವು ಒಂದೇ ಅಂತಕ್ಕಂಥ ಸೂಚನೆನೇ ಆ ಚಪ್ಪಾಳೆ ಇನ್ನ ಜೋರಾಗಿ ತಟ್ಟಬೇಕು. ಇನ್ನು ನಮ್ಮ ಧ್ವಜಾರೋಹಣ ಮಾಡಿರ್ತಕ್ಕಂಥ ಶರಣರಾದ ಮಾಳಪ್ಪ ಆರ್ ಹೂಗಾರ್ ಅವರು, ಅವರು ನಿವೃತ್ತ ಸೈನಿಕರದಾರೆ. ನಾವಿಲ್ಲಿ ಮೊನ್ನೆ ಪಂದ್ರ ಆಗಸ್ಟ್ ಶ್ರಾವಣ ಮಾಸದಲ್ಲಿ.